ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to the channel. So ಇವತ್ತಿನ ವಿಡಿಯೋ ಬಂದು ನನ್ನ ಒಬ್ಬ ಸಬ್ಸ್ಕ್ರೈಬರ್ಗೋಸ್ಕರ ಈ ಒಂದು ವಿಡಿಯೋ. ಸೊ ಅವರು ನನಗೆ ಕಮೆಂಟ್ ಮಾಡಿದರು, PCOD ಬಗ್ಗೆ ಡಯಟ್ನ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದನ್ನು ನನಗೆ ಐಡಿಯಾನೇ ಬರಲಿಲ್ಲ ಈ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ. ಬಟ್ ಅವ್ರು ಹೇಳಿದ್ದಕ್ಕೆ, ಸೊ ಖಂಡಿತವಾಗ್ಲೂ ಇದ್ರಲ್ಲಿ 90% ನಾವು ಫೀಮೇಲ್ಸ್ ಇದು ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀವಲ್ವ, ಸೊ ನನಗೆ ಯಾಕೆ ಈ ಥಾಟ್ ಬಂದಿಲ್ಲ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ. ಸೊ ಅವ್ರು ತುಂಬ ದಿವಸ ಆಗಿತ್ತು ಕಮೆಂಟ್ ಮಾಡಿ, ಬಟ್ ನನಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತು ಅಷ್ಟೇ. ಸೊ ಅವ್ರ ಹತ್ರ ಸಾರಿ ಕೇಳ್ತಾ ಇದ್ದೀನಿ, ಸೊ ಬೇಗ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿ. ಸೊ ಇವಾಗ ನಾನು ನಿಮಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಸೊ ಖಂಡಿತವಾಗ್ಲೂ ಈ ಒಂದು ಡಯಟ್ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ನೀವು PCODನ ಕಂಟ್ರೋಲ್ ಮಾಡ್ಕೊಬೋದು. ಸೊ ತುಂಬಾ ಪ್ರಾಬ್ಲಮ್ಸ್ನ ನಾವು ಫೀಮೇಲ್ಸ್ ಇದರಿಂದ ಫೇಸ್ ಮಾಡ್ತಾ ಇದ್ವಿ. ಸೊ ಫಸ್ಟ್ ಆಫ್ ಆಲ್ ನಾವು ಏನು ಮಾಡ್ತೀವಿ ಅಂತ ಅಂದರೆ, ಇದು ನನಗೆ ಆಗಿರುವಂಥ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ಯಾಕಂದರೆ ನಾನು ಸಹ PCODಯಿಂದ ಸಫರ್ ಆಗಿದ್ದೀನಿ. ಸೊ ಕನ್ಸೀವ್ ಆಗೋದಕ್ಕಂತೂ ತುಂಬಾ ಸಫರ್ ಆಗಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ನನಗೆ ತುಂಬ ಐಡಿಯಾ ಇದೆ. ಡಾಕ್ಟರ್ಸ್ ಹೇಳಿರೋವಂಥ ಒಂದು ಸಜೆಷನ್ಸು ಮತ್ತು ನಾನು ಇಷ್ಟು ದಿವಸದಿಂದ ಕಲೆಕ್ಟ್ ಮಾಡಿರೋಂಥ ಒಂದು ಇನ್ಫಾರ್ಮೇಷನ್ ಕೂಡ ನನಗೆ ಒಂದು ಐಡಿಯಾನ ಕೊಟ್ಟಿದೆ. ಸೊ ಏನು ಅಂತಂದರೆ, ಆ್ಯಕ್ಚುಲಿ ನಮಗೆ PCOD ಅನ್ನೋದು ಬಿಫೋರ್ ಮ್ಯಾರೇಜೇ ಇರುತ್ತೆ. ಬಟ್ ನಾವು ಅದ್ರ ಬಗ್ಗೆ ಪ್ರಿಕಾಷನ್ಸ್ ತಗೊಳ್ಳೋದು, ಕಾನ್ಷಿಯಸ್ ಆಗೋದು ಆಫ್ಟರ್ ಮ್ಯಾರೇಜ್. ಯಾಕಂದರೆ ಆಫ್ಟರ್ ಮ್ಯಾರೇಜು ಕನ್ಸೀವ್ ಆಗೋದಕ್ಕೆ PCOD ಇದ್ದರೆ ಖಂಡಿತವಾಗ್ಲೂ ತುಂಬಾ ಪ್ರಾಬ್ಲಮ್ನ ನಾವು ಫೇಸ್ ಮಾಡಬೇಕಾಗುತ್ತೆ. ಸೊ ಐದರ್ ನೀವು ಕನ್ಸೀವ್ ಆದರೂ ಸೊ ಮಗು ಅನ್ನೋದು ನೀಟಾಗಿ ಸೊ ಬೆಳವಣಿಗೆ ಅನ್ನೋದು, ಗ್ರೋತ್ ಅನ್ನೋದು ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಬಿಫೋರ್ ಮ್ಯಾರೇಜ್ ನಾವು ಇದ್ರ ಬಗ್ಗೆ ಪ್ರಿಕಾಷನ್ಸ್ ತೊಗೋಬೇಕು. ಸೊ ನಮ್ಗೆ ಹೇಗೆ ಗೊತ್ತಾಗುತ್ತೆ PCOD ಇದೆ ಅಂತ ಅಂದರೆ, ಸೊ ಏನೂ ಇಲ್ಲ, ಇರ್ರೆಗ್ಯುಲರ್ ಸೈಕಲ್ ಇದ್ದರೆ 28 ಡೇಸಿಂದ 32 ಡೇಸ್ ಒಳಗಡೆ ನಿಮಗೆ ಪೀರಿಯಡ್ಸ್ ಆಗ್ತಾ ಇದೆ ಅಂತಂದರೆ, ಸೊ ನಿಮಗೆ ಯಾವುದೇ ರೀತಿಯಾದ ಬಾಡಿಯಲ್ಲಿ ಎಂಟೈರ್ ಹೆಲ್ತಲ್ಲಿ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನಾವು ಅಂಡರ್ಸ್ಟುಡ್ ಮಾಡ್ಕೊಬೋದು. ನಮ್ಮ ಹೆಣ್ಮಕ್ಳಿಗೆ ಇದೊಂದು ಬೆನಿಫಿಟ್ ನೋಡಿ. ಸೊ ನಮ್ಮ ಹೆಲ್ತ್ ಚೆನ್ನಾಗಿದೆ ಅಂತಂದರೆ ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ಸೊ 28 ಡೇಸಿಂದ 32 ಡೇಸ್ ಒಳಗಡೆ ನೀವು ಪೀರಿಯಡ್ ಆಗಿಬಿಟ್ಟಿದ್ದೀರಾ ಅಂತ ಅಂದರೆ, ಸೊ ಖಂಡಿತವಾಗ್ಲೂ ನಮ್ಗೆ ಯಾವುದೇ ರೀತಿಯಾದ ಹೆಲ್ತ್ ಇಶ್ಯೂಸ್ ಇರೋದಿಲ್ಲ. ಸೊ ಇನ್ ಕೇಸ್ ನಮ್ಮ ಇರ್ರೆಗ್ಯುಲರ್ ಸೈಕಲ್ ಇದೆ, 1.5 ಮಂತ್ಗೊಂದ್ಸತಿ, 2 ಮಂತ್ಸ್ಗೊಂದ್ಸತಿ, ಕೆಲವರು 3 ಮಂತ್ಸ್ಗೆ ಅಥವಾ ಕೆಲವರು 15 ಡೇಸ್ಗೆಲ್ಲ ಆಗ್ತಾ ಇರ್ತಾರೆ. ಸೊ ಅದು ಏನು ಅಂತಂದರೆ PCOD, ಅದನ್ನೇ ಇರ್ರೆಗ್ಯುಲರ್ ಸೈಕಲ್ ಅಂತ ಹೇಳೋದು, ಇರ್ರೆಗ್ಯುಲರ್ ಪೀರಿಯಡ್ಸ್, ಇರ್ರೆಗ್ಯುಲರ್ ಸೈಕಲ್ ಅಂತ ಹೇಳೋದು. ಸೊ ಹಿಂಗಿದೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ PCOD ಅನ್ನೋದು ಸೊ ಕಾಣಿಸ್ಕೊಂಡಿರುತ್ತೆ. ಯಾವಾಗ ನಿಮ್ಗೆ ಇರ್ರೆಗ್ಯುಲರ್ ಸೈಕಲ್ ಆಗುತ್ತೋ, ಸೊ ಅವಾಗ PCOD ಅನ್ನೋದು ಸ್ಟಾರ್ಟ್ ಆಗ್ತಾ ಇರುತ್ತೆ, ಓಕೆನಾ? ಸೊ ಆವಾಗ ನೀವು ಇದ್ರ ಬಗ್ಗೆ ಪ್ರಿಕಾಷನ್ಸ್ ತೊಗೊಬೇಕು. ಸೊ ಇಲ್ಲ, ಈ ಒಂದು ವಿಡಿಯೋ ಎಲ್ಲ ಥರದ ಹೆಣ್ಮಕ್ಳಿಗೂ, ಯಾರ್ಯಾರು ಮೆಚೂರ್ಡ್ ಆಗಿದ್ದೀರಾ ಎಲ್ಲ ಹೆಣ್ಮಕ್ಳಿಗೂ ಇದು ನಮಗೆ ಯೂಸ್ ಆಗುತ್ತೆ, ಓಕೆನಾ? ಸೊ ಬಿಫೋರ್ ಮ್ಯಾರೇಜು ನಾವು ಯಾವುದೇ ರೀತಿಯಾದ ಮೆಡಿಕೇಷನ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಯಾಕಂದರೆ ಮದುವೆ ಆದಮೇಲೆ ಮಗು ಆಗೋದಕ್ಕೆ ತುಂಬಾ ಟೈಮ್ ಇರುತ್ತೆ ಅಲ್ವಾ? ಸೊ ಬಿಫೋರ್ ಮ್ಯಾರೇಜಿಂದ ಹಿಡಿದು ಮಗು ಆಗೋವರೆಗೂ, ಸೊ ಅಲ್ಲಿವರೆಗೂ ನಿಮ್ಮ ಒಂದು ಡಯಟಲ್ಲಿ ನೀವು ಚೇಂಜಸ್ನ ಮಾಡಿಕೊಂಡು ನೀವು ಸೊ ಒಂದು ಒಳ್ಳೆ ಫುಡ್ ರೊಟೀನ ಫಾಲೋ ಮಾಡಿಕೊಂಡ್ರೆ ಆಬ್ವಿಯಸ್ಲಿ ನೀವು ಮ್ಯಾರೇಜ್ ಆಗಿ ಕನ್ಸೀವ್ ಆಗೋ ಟೈಮ್ಗೆ ನಿಮಗೆ PCOD ಅನ್ನೋದು ಕಂಟ್ರೋಲಿಗೆ ಬಂದಿರುತ್ತೆ. ಸೊ ಮದುವೆ ಆದಮೇಲೆ ನೀವು PCOD ಇದೆ ಅಂತ ನಿಮ್ಗೆ ಗೊತ್ತಾದರೆ, ಸೊ ಇನ್ ಕೇಸ್ ನಿಮಗೆ 2 ಇಯರ್ಸ್ ಮಕ್ಕಳು ಬೇಡ, ಸೊ 2 ಇಯರ್ಸ್ ನಾನು ಪ್ರಿಕಾಷನ್ಸ್ ತಗೊಳ್ತೀನಿ ಅಂತಂದರೆ 2 ಇಯರ್ಸ್ವರೆಗೂ ನೀವು ವಿತೌಟ್ ಮೆಡಿಕೇಷನ್ಸ್ ನೀವು ಫುಡ್ ಡಯಟ್ನ ಫಾಲೋ ಮಾಡಿ ಒಂದು ಒಳ್ಳೆ, ಇವಾಗ ನಾನು ಹೇಳೋ ಥಿಂಗ್ಸ್ನೆಲ್ಲ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಆಮೇಲೂ ಸಹ ಮೆಡಿಕೇಷನ್ಸ್ ಅವಶ್ಯಕತೆ ಇಲ್ಲ, ಓಕೆನಾ? ಸೊ ನಿಮಗೆ ಜಾಸ್ತಿ ಓವರೀಸಲ್ಲಿ ನಿಮಗೆ ಬಬಲ್ಸ್ ಇದೆ ಅಂತಂದರೆ, PCOD ಇದೆ ಅಂತಂದರೆ ಖಂಡಿತವಾಗ್ಲೂ ನೀವು ಮೆಡಿಕೇಷನ್ಸ್ ತೊಗೊಳ್ಳೇಬೇಕು. ಸೊ ಅದು ನಮ್ಮ ಡಾಕ್ಟರ್ಸ್ ಮೇಲೂ ಸಹ ಡಿಪೆಂಡ್ ಆಗಿರುತ್ತೆ. ಸೊ ಯಾವುದಕ್ಕೂ ಒಂದು ನಿಮ್ಮ ಕಂಡೀಷನ್ ಹೇಗಿದೆ ಅನ್ನೋದು ನೀವು ಡಾಕ್ಟರ್ಸ್ ಹತ್ರ ತಿಳ್ಕೊಳ್ಳೋದು ಬೆಟರ್, ಓಕೆನಾ? ಸೊ ಫಸ್ಟ್ ನಮಗೆ PCOD ಹೇಗೆ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ ನಿಮಗೆ, ಓಕೆನಾ? ಸೊ ಯಾರೆಲ್ಲ ಇವಾಗ ಮೆಚೂರ್ಡ್ ಆಗಿದ್ದಾರೆ ಮಕ್ಕಳು, ಸೊ ಅವ್ರಿಗೆಲ್ಲ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ತಿಳಿಸ್ಕೊಡಿ. ನಮ್ಗೆ ಹೇಗೆ PCOD ಬರುತ್ತೆ ಅಂದರೆ ನಾವು ಸೇವನೆ ಮಾಡೋ ಆಹಾರದಿಂದ ನಮಗೆ PCOD ಅನ್ನೋದು ಬರೋದು. ಸೊ ಯೂಶಲಿ ನಾವು ಜಂಕ್ ಫುಡ್ಡು, ಶುಗರಿ ಐಟಮ್ಸು, ಈ ಒಂದು ಸ್ಟ್ರೆಸ್ಸಿಂದ, ಡಿಪ್ರೆಷನ್ನಿಂದ, ಸೊ ಮೇನ್ ಬರೋದು ನಮಗೆ ಜಂಕ್ ಫುಡ್ಡಿಂದ, ಫ್ಯಾಟ್ ಇರುವಂಥ ಒಂದು ಫುಡ್ಡಿಂದಾನೆ. ಸೊ ತಿಂದ್ಬಿಟ್ಟು ನಾವು ಮಲ್ಕೊಂಡ್ರೆ ಅದು ನಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿ ಸೊ ಇದೆಲ್ಲ ಪ್ರಾಬ್ಲಮ್ಸ್ ನಮಗೆ ಇನ್ಕ್ರೀಸ್ ಆಗೋದು. ಸೊ ಮೇನ್ ನಮಗೆ PCOD ಬರೋದು ಈ ರೀಸನ್ಸಿಂದ. ಜಂಕ್ ಫುಡ್ಡು, ಶುಗರಿ ಐಟಮ್ಸು, ಬಿವ್ರೇಜಸ್ ಎಲ್ಲ ಬರುತ್ತಲ್ವ, ಅದರಿಂದ ಮತ್ತು ಸ್ಟ್ರೆಸ್ಸು ಮತ್ತು ಡಿಪ್ರೆಷನಿಂದ ನಮಗೆ ಬರುತ್ತೆ. ಈಗ ನೋಡಿ, ಕೋಪ ಅನ್ನೋದು ಒಂದು ನಮ್ಮ ಬಾಡಿಯಲ್ಲಿ ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಸೊ ಅದೇ ರೀತಿ ಸ್ಟ್ರೆಸ್ಸು ಮತ್ತು ಡಿಪ್ರೆಷನಿಂದನೂ ಸಹ ನಮ್ಮ ಬಾಡಿಯಲ್ಲಿ ಒಂದು ಹಾರ್ಮೋನ್ ಅನ್ನೋದು ರಿಲೀಸ್ ಆಗುತ್ತೆ, ಓಕೆನಾ? ಸೊ ಇವಾಗ ನಾವು ನಮ್ಮಲ್ಲಿ ಆಗುವಂಥ ಚೇಂಜಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ನಮ್ಮಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತಂದರೆ, ಫೇಶಿಯಲ್ ಹೇರ್ ಗ್ರೋತ್ ಆಗುತ್ತೆ, ಇಲ್ಲಿ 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 ಎಲ್ಲ ಫೇಸ್ ಹೇರ್ ಗ್ರೋತ್ ಆಗುತ್ತೆ, ಅಪ್ಪರ್ ಲಿಪ್ಸಲ್ಲಿ ಹೇರ್ ಗ್ರೋತ್ ಅನ್ನೋದು ಆಗುತ್ತೆ. ಸೊ ಇರ್ರೆಗ್ಯುಲರ್ ಸೈಕಲ್ ಇರುತ್ತೆ, ಮೆಚೂರ್ಡ್ ಆಗಿರೋಂಥ ಒಂದು ಎಗ್ಸ್ ರಿಲೀಸ್ ಆಗೋದಿಲ್ಲ, ಮತ್ತು ಇನ್ಫರ್ಟಿಲಿಟಿ ಅನ್ನೋದಿರುತ್ತೆ, ಮಕ್ಕಳಾಗೋದಕ್ಕೆ ಪ್ರಾಬ್ಲಮ್ ಇರುತ್ತೆ. ನಮಗೂ ಈ ಒಂದು ಟೆನ್ಷನಿಂದ ಸ್ಟ್ರೆಸ್ಸು, ಡಿಪ್ರೆಷನ್ ಜಾಸ್ತಿಯಾಗಿ PCODನೂ ಜಾಸ್ತಿ ಆಗುತ್ತೆ. ಸೊ ಈ ಒಂದು ಎಲ್ಲ ಪ್ರಾಬ್ಲಮ್ಸು ಮೇನಾಗಿ ಹೇಳಬೇಕು ಅಂದರೆ ಮೇಲ್ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ, ಫೀಮೇಲ್ ಹಾರ್ಮೋನ್ಸ್ ಕಡಿಮೆ ಆಗುತ್ತೆ, ಓಕೆನಾ? ಆಸ್ಟ್ರೋಜನ್ ಒಂದು ಹಾರ್ಮೋನು ನಮ್ಮ ಬಾಡಿಯಲ್ಲಿ ಫೀಮೇಲ್ ಹಾರ್ಮೋನ್ ಇರುತ್ತೆ, ಅದು ಕಡಿಮೆ ಆಗಿ ಮೇಲ್ ಹಾರ್ಮೋನ್ಸ್ ನಮಗೆ ಜಾಸ್ತಿ ಆಗುತ್ತೆ. ಸೊ ಈ ಒಂದು ಎಲ್ಲ ಸಿಂಪ್ಟಮ್ಸ್ನ, ಈ ಒಂದು ಎಲ್ಲ ಪ್ರಾಬ್ಲಮ್ನ ನಾವು ಫೇಸ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇದಕ್ಕೆ ನಾವು ಪ್ರಿಕಾಷನ್ಸ್ ಏನೇನು ತಗೊಬೇಕು ಅಂದರೆ, ಏನೂ ಇಲ್ಲ, ಹೆಲ್ತಿಯಾಗಿ ವೆಯ್ಟ್ನ ನಾವು ರೆಡ್ಯೂಸ್ ಮಾಡಬೇಕು ಅಷ್ಟೇ, ಓಕೆನಾ? ಯೋಗ ಮಾಡ್ತಿರೋ, ವಾಕಿಂಗ್ ಮಾಡ್ತಿರೋ, ಸೈಕ್ಲಿಂಗ್ ಮಾಡ್ತಿರೋ, ಏನಾದರೂ ಮಾಡ್ಕೊಳ್ಳಿ, ಬಟ್ ನಾವು ಒಂದು ವೆಯ್ಟ್ನ ನಾವು ರೆಡ್ಯೂಸ್ ಮಾಡ್ಕೊಬೇಕು. ಆವಾಗಲೇ ನಮಗೆ ಒಂದು ಒಳ್ಳೆ ಆದಂಥ ವೆಯ್ಟ್ ಲಾಸಿಂದ ನಮಗೆ PCOD ಅನ್ನೋದು ಕಂಟ್ರೋಲಿಗೆ ಬರುತ್ತೆ, ಓಕೆನಾ? ಸೊ ಯಾವ ರೀತಿ ನಾವು ವೆಯ್ಟ್ ರೆಡ್ಯೂಸ್ ಆಗಬೇಕು ಅಂದರೆ, ಸೊ ಅದು ನಿಮ್ಮ ಆಪ್ಷನ್. ಸೊ ಫುಡ್ಡಿಂದನೂ ವೆಯ್ಟ್ ರೆಡ್ಯೂಸ್ ಆಗ್ಬೋದು. ಸೊ ಅದು ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ವೆಯ್ಟ್ ರಿಡಕ್ಷನ್ ಆಗಬೇಕು ಅಂತ. ಬಟ್ ಹೆಲ್ತಿಯಾಗಿ ಫಾಸ್ಟಾಗಿ ರೆಡ್ಯೂಸ್ ಆಗೋದು ಬೇಡ, ಅದು ಅನ್ಹೆಲ್ತಿ ವೆಯ್ಟ್ ಲಾಸು. ಹೆಲ್ತಿಯಾಗಿ ವೆಯ್ಟ್ ಮ್ಯಾನೇಜ್ಮೆಂಟ್ನ ನಾವು ಮಾಡ್ಕೊಬೇಕು. ಸೊ ಈಗ ನಾನು ಯಾವ ಥರ ಫುಡ್ ರೊಟೀನ್ನ ಫಾಲೋ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂದರೆ, ಟೈಮಿಗೆ ಸರಿಯಾಗಿ ನಾವು ಊಟ ಮಾಡಬೇಕು. ಅದರಿಂದನೇ ನಮ್ಮ ಬಾಡಿಯಲ್ಲಿ ಅರ್ಧಕ್ಕರ್ಧ ಪ್ರಾಬ್ಲಮ್ ಬರೋದು. ಸೊ ಈಗ ನಮ್ಮ ಗಟ್ಟಲ್ಲಿ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ ನಾವು ತಿಂದಿರೋ ಊಟನ ಕರಗಿಸೋದಕ್ಕೆ. ಸೊ ಇವತ್ತು ನಾನು 9 ಗಂಟೆಗೆ ತಿಂದ್ಬಿಟ್ಟು ನಾಳೆ ನಾನು 10 ಗಂಟೆಗೆ ತಿಂದಿದ್ದೀನಿ ಅಂತ ಊಟ ಮಾಡಿದ್ದೀನಿ ಅಂದರೆ, ಆ ಒಂದು ಕೆಮಿಕಲ್ಲು ಆ ಊಟನ ಕರಗಿಸೋ ಅಷ್ಟು ಶಕ್ತಿನ ಕಳ್ಕೊಂಡು ಅದು ಪಾಯ್ಸನ್ ಆಗಿ ಕನ್ವರ್ಟ್ ಆಗಿರುತ್ತೆ, ಓಕೆನಾ? ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು. ಸೊ ಒಬ್ಬರು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಬೇಕಾದ್ರೆ ಎಲ್ಲಿ ನೋಡಿದೆ, ಸೊ ಟೈಮಿಗೆ ಸರಿಯಾಗಿ ಟ್ಯಾಬ್ಲೆಟ್ ತೊಗೊಳ್ಳೋದೆಲ್ಲ ಹುಷಾರು ತಪ್ಪಿದ ಮೇಲೆ ಟೈಮಿಗೆ ಸರಿಯಾಗಿ ಊಟ ಮಾಡಿ, ಸೊ ನಿಮ್ಗೆ ಯಾವುದೇ ರೀತಿಯಾದ ಮೆಡಿಸನ್ ತೊಗೊಳ್ಳೋ ಅವಶ್ಯಕತೆ ಬರೋದಿಲ್ಲ ಅಂತ. ಅದಕ್ಕೆ 100ಕ್ಕೆ 100 ಮಾತು ಸತ್ಯ ಅದು, ಓಕೆನಾ? ಸೊ ಇದಾದಮೇಲೆ ಸೊ ಟೈಮಿಗೆ ಸರಿಯಾಗಿ ಊಟ ಮಾಡಿ, ಸೊ ಕಂಪಲ್ಸರಿ ವಾಕ್ ಮಾಡಿ. ಸೊ ಫುಡ್ಡು ನೀವೇನು ಹೊಟ್ಟೆಗೆ ತಗೊಳ್ತಾ ಇದ್ದೀವಿ ಅನ್ನೋದು ನಿಮ್ಮಲ್ಲಿ ಕಾನ್ಷಿಯಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಮೇಯ್ನ್ ಪಾರ್ಟಿಗೆ ಬರ್ತಾ ಇದ್ದೀನಿ. ಸೊ ಯಾವ ಥರ ಫುಡ್ ರೊಟೀನ ನಾವು ಫಾಲೋ ಮಾಡಬೇಕು, ಅದರಿಂದ ನಮ್ಗೆ ಯಾವ ರೀತಿ ವೆಯ್ಟ್ ರೆಡ್ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ಫಸ್ಟು PCOD control ಮಾಡುವಂಥ ಒಂದು ಫ್ರೂಟ್ಸು ಮತ್ತು ವೆಜಿಟೇಬಲ್ಸು ಮತ್ತು ಸೊ ಥಿಂಗ್ ಅದ್ರ ಬಗ್ಗೆ, ಊಟದ ಬಗ್ಗೆ ನಾನು ನಿಮಗೆ ಫಸ್ಟು ತಿಳಿಸ್ಕೊಡ್ತೀನಿ. ಅದನ್ನು ಯಾವ ರೀತಿ ತಿನ್ನಬೇಕಂತ ನಾನು ನಿಮಗೆ ಹೇಳ್ತೀನಿ. ಸೊ ಫಸ್ಟ್ ನಾನು ನಿಮಗೆ ವೆಜಿಟೇಬಲ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ವೆಜಿಟೇಬಲ್ಸಲ್ಲಿ ಟೊಮ್ಯಾಟೊ, ಗ್ರೀನು ಅಂದರೆ ಗ್ರೀನು, ಸೊ ಗ್ರೀನ್ ಆಗಿರುವಂಥ ಒಂದು ಸೊಪ್ಪಿಂದು ಸ್ಪಿನಚ್ ತಿನ್ನಿಸ್ಬೇಕಾಗತ್ತೆ. ಸೊ ಮತ್ತು ಟರ್ಮರಿಕ್ಕು. ಸೊ ಈ ಒಂದು ಮೂರರಿಂದ ನಮಗೆ PCOD ಅನ್ನೋದು ಬೇಗ ಕಂಟ್ರೋಲಿಗೆ ಬರುತ್ತೆ, ಓಕೆನಾ? ಸೊ ಫ್ರೂಟ್ಸಲ್ಲಿ ಯಾವ್ದ್ಯಾವುದು ಅಂತ ಅಂದರೆ ಸ್ಟ್ರಾಬೆರೀಸು ಮತ್ತು ಆ್ಯಪಲ್ಲು, ಪ್ಲಮ್ಮು ಮತ್ತು orange. So orange, plum, ಸ್ಟ್ರಾಬೆರೀಸು ಮತ್ತು ಆ್ಯಪಲ್ಸು, ಈ ಒಂದು 4 ಫ್ರೂಟಿಂದ ನಮಗೆ ಸೊ PCOD ಅನ್ನೋದು ಕಂಟ್ರೋಲ್ಗೆ ಬರುತ್ತೆ. ಮತ್ತು soya chunks, so soya chunks ಬರುತ್ತಲ್ಲ, ಸೋಯಾಬೀನು ಸೋಯಾ ಚಂಕ್ಸ್ ಬರುತ್ತಲ್ಲ, ಈ ಒಂದು ಸೋಯಾಬೀನು ಸೋಯಾ ಚಂಕ್ಸಿಂದ ನಮ್ಮ ಬಾಡಿಯಲ್ಲಿ ಆಸ್ಟ್ರೋಜನ್, ಸೊ ಅಂದರೆ ಫೀಮೇಲ್ ಹಾರ್ಮೋನ್ಸ್ನ ಜಾಸ್ತಿ ಮಾಡುತ್ತೆ. ಇದನ್ನು ನಾವು ಜಾಸ್ತಿ ಕನ್ಸಂಪ್ಷನ್ ಮಾಡಬೇಕು. ಫೀಮೇಲ್ ಹಾರ್ಮೋನ್ಸ್ನ ಇದು ನಮಗೆ ಜಾಸ್ತಿ ಮಾಡುತ್ತೆ. ಮತ್ತು ಇದ್ರ ಜೊತೆ ನಾವು ಏನು ತಿನ್ನಬೇಕು ಅಂತಂದರೆ ವೀಟ್, ಸೊ ಗೋಧಿನ ಜಾಸ್ತಿ ಸೇವನೆ ಮಾಡಬೇಕು ಮತ್ತು ಹಲಸಂದಿ ಕಾಳನ್ನ ನಾವು ಜಾಸ್ತಿ ಸೇವನೆ ಮಾಡಬೇಕಾಗುತ್ತೆ. ಸೊ ಇಷ್ಟು ಐಟಮ್ಸಿಂದ ನಮಗೆ PCODಯಿಂದ ನಮಗೆ ಕಂಟ್ರೋಲ್ ಆಗೋದಕ್ಕೆ ನಮಗೆ ಹೆಲ್ಪ್ ಬರುತ್ತೆ. ಅದು ಕಡಿಮೆ ಜೊತೆಗೆ ಸೊ ಹೇಳೋದು ಮತ್ತೆ ಮೆಂತ್ಯ ಕಾಳು. ಸೊ ಇದರಿಂದ ನಮಗೆ PCOD hormone control ಆಗುತ್ತೆ. ಸೊ ನಮ್ಮ ಫೀಮೇಲ್ ಹಾರ್ಮೋನ್ಸ್ ಇದರಿಂದ ಜಾಸ್ತಿ ಆಗುತ್ತೆ, PCOD ಅನ್ನೋದು ಕಂಟ್ರೋಲಿಗೆ ಬರುತ್ತೆ. ಸೊ ಇಷ್ಟು ಫುಡ್ನ ನಾವು ತಿನ್ನಬೇಕು. ಇದನ್ನು ಯಾವ ರೀತಿ ತಿನ್ನಬೇಕು? ಒಂದೇ ದಿವಸ ಇದನ್ನೆಲ್ಲ ತಿನ್ನೋಕ್ಕಾಗುತ್ತಾ ನಾವು? ಖಂಡಿತವಾಗ್ಲೂ ಆಗೋದಿಲ್ಲ. ಯಾವ ರೀತಿ ತಿನ್ನಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕಂಪಲ್ಸರಿ ಸೊ ಒಂದು ಮಲ್ಟಿಗ್ರೈನ್, ಸೊ ಬೆಳಗ್ಗೆ ಎದ್ದು ಅಟ್ಲೀಸ್ಟ್ ಪರ್ ಡೇಗೆ ನಾವು 2.5 ಲೀಟರ್ ವಾಟರ್ ಆದರೂ ತೊಗೊಬೇಕು. ಸೊ ಈಗ PCOD ಇರೋದ್ರಿಂದ ನಾವು 3 ಲೀಟರ್ಸ್ ಆದರೂ ವಾಟರ್ನ ತೊಗೊಬೇಕು. ಸೊ ಇನ್ ಕೇಸ್ ಆಗಲಿಲ್ವಾ, ಅಟ್ಲೀಸ್ಟ್ 2.5 ಆದರೂ ತೊಗೊಳ್ಳಿ, ಓಕೆನಾ? ಸೊ ಫಸ್ಟು ವಾಟರು 2.5 ಲೀಟರ್ ನೀರು ತೊಗೊಬೇಕು. ಸೊ ಬೆಳಗ್ಗೆದ್ದು ಕಂಪಲ್ಸರಿ ನೀವು ವಾಕ್ ಮಾಡಿ, ಓಕೆನಾ? ಕಂಪಲ್ಸರಿ ವಾಕ್ ಮಾಡಲೇಬೇಕು ನೀವು. ಸೊ ವಾಕಿಂಗಿಂದ ತುಂಬಾ ಒಳ್ಳೆ ಬೆನಿಫಿಟ್ ಇದೆ. ಸೊ ಆರೋಗ್ಯಕ್ಕೂ PCODಗೆ ಎಲ್ಲದಕ್ಕೂ ಒಳ್ಳೆ ಬೆನಿಫಿಟ್ ಇದೆ. ಸೊ ಅದಾದಮೇಲೆ ನಿಮ್ಮ ಊಟ ಒಂದು ಡಿಟಾಕ್ಸ್ ಡ್ರಿಂಕ್ನ ತೊಗೊಳ್ಳಿ, ಓಕೆನಾ? ಸೊ ಬೆಳಗ್ಗೆ ಎದ್ದು ಒಂದು ರಾಗಿ ಚಂಬಲ್ ನೀರು ಕುಡಿದು, ಆಮೇಲೆ ಒಂದು ಲೋಟ ನೀರು ಕುಡಿದು, ಸಾರಿ ಒಂದು ಸತಿ ವಾಕಿಂಗ್ ಮಾಡಿ, ಸೊ ಆಮೇಲೆ ಒಂದು ಡಿಟಾಕ್ಸ್ ಡ್ರಿಂಕ್ನ ತೊಗೊಂಡು, ಸೊ ಡಿಟಾಕ್ಸ್ ಡ್ರಿಂಕ್ಗೆ ಟರ್ಮರಿಕ್ ನೀರು ತೊಗೊಳ್ಳಿ, ಮತ್ತು ಮೆಂತ್ಯ ಕಾಳು ನೀರನ್ನ ತೊಗೊಳ್ಳಿ. ಸೊ ಯಾಕಂದರೆ ಇದರಿಂದ ನಮಗೆ ಹಾರ್ಮೋನ್ಸ್ ಅನ್ನೋದು ಬ್ಯಾಲೆನ್ಸ್ಡ್ ಆಗಿರುತ್ತಲ್ವ. ಸೊ ಅದಕ್ಕೆ ಪ್ರತಿ ದಿವಸ ಡಿಟಾಕ್ಸ್ ವಾಟರ್ ಆಗಿ ಸೊ ಒಂದಿನ ಟರ್ಮರಿಕ್ಕು, ಒಂದಿನ ಮೆಂತ್ಯ ತಗೊಳ್ಳಿ. ಸೊ ಕಂಪಲ್ಸರಿ ಇದನ್ನ ಒಂದು 3 ತಿಂಗಳು ಫಾಲೋ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ PCOD ಕಂಟ್ರೋಲ್ಗೆ ಬಂದೇ ಬರುತ್ತೆ, ಓಕೆನಾ?
ಸೊ ಮೆಂತ್ಯ ಕಾಳು ಒಂದು ದಿವಸ, ಟರ್ಮರಿಕ್ ವಾಟರ್ ಒಂದು ದಿವಸ, ಈ ಥರ ಆಲ್ಟ್ರೇಷನ್ಸ್ ಮಾಡ್ಕೊಂಡು ತೊಗೊಳ್ಳಿ. ಸೊ ಇದಾದಮೇಲೆ ನೀವು ಬ್ರೇಕ್ಫಾಸ್ಟ್ ಹೇಗೆ ಮಾಡಬೇಕು ಅಂತಂದರೆ, ಸೊ ಕಂಪಲ್ಸರಿ ಇದರಲ್ಲಿ ನೀವು ಫ್ರೂಟ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ನಾನು ಹೇಳಿದ್ನಲ್ವ ಫ್ರೂಟ್ಸ್, ಅದರಲ್ಲಿ ಯಾವುದಾದ್ರೂ ಎರಡು ಫ್ರೂಟ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ನಾಲ್ಕು ಫ್ರೂಟಲ್ಲಿ ಒಂದು ದಿವಸದಲ್ಲಿ ಎರಡು ಫ್ರೂಟ್ ಆದರೂ ಇನ್ಕ್ಲೂಡ್ ಮಾಡಲಿ. ಇನ್ ಕೇಸ್ ನಿಮ್ಗೆ ಆಗಲಿಲ್ಲ, ಪ್ರಾಬ್ಲಮ್ ಇದೆಯಾ, ಅಟ್ಲೀಸ್ಟ್ ಒಂದು ಫ್ರೂಟ್ ಆದರೂ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ಇದಕ್ಕೆಲ್ಲ ಜಾಸ್ತಿ ಎಕ್ಸ್ಪೆನ್ಸಸ್ ಆಗುತ್ತಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಬಟ್ ಇವಾಗ ಹಾಸ್ಪಿಟಲ್ಸ್ಗೆ ಹೋದರೆ ಒಂದು ಒಂದು ಟ್ಯಾಬ್ಲೆಟಿಗೆ ನಾವು ಎಷ್ಟು ಮೆಡಿಸನ್ ಕಾಸ್ಟ್ನ ಕೊಡ್ತೀವಿ, ಅದ್ರ ಬದಲು ಇದನ್ನೇ ತಿನ್ನೋದು ಬೆಟರ್ ಅಲ್ವಾ? ಸೊ ಒಂದು ಫ್ರೂಟು ಪರ್ ಡೇಗೆ, ಇದು ನಾಲ್ಕರಲ್ಲಿ ಯಾವುದಾದ್ರು ಒಂದು ಫ್ರೂಟು, ಒಂದು ವೆಜಿಟೇಬಲು ಮತ್ತು ಒಂದು ಕಾಳು. ಸೊ ಇಷ್ಟು ನೀವು ಆಲ್ರೆಡಿ ಮೆಂತ್ಯ ಮತ್ತು ಟರ್ಮರಿಕ್ ಆಯಿತು. ಊಟದ ಬ್ರೇಕ್ಫಾಸ್ಟಲ್ಲಿ ಒಂದು ಫ್ರೂಟು ಮತ್ತು ಒಂದು ತರಕಾರಿ ಇರೋ ಥರ ಮಾಡ್ಕೊಳ್ಳಿ, ಓಕೆನಾ? ಸೊ ಇದಾದಮೇಲೆ ಮಧ್ಯಾಹ್ನ ಊಟ, ಸೊ ರಾಗಿ ಮುದ್ದೆನೋ ಆ ಥರ ಏನಾದರೂ ಸ್ವಲ್ಪ ಮಲ್ಟಿಗ್ರೈನ್ ಆಗಿರೋಂಥ ಒಂದು ಚಪಾತಿ ಈ ಥರ ತಗೊಳ್ಳಿ, ಓಕೆನಾ? ಸೊ ಇದಾದಮೇಲೆ ರಾತ್ರಿ ಕಂಪಲ್ಸರಿ ಒಂದು ಚಪಾತಿನ ತಗೊಳ್ಳಿ. ಸೊ ಈ ರೀತಿ ನೀವು ಈ ಒಂದು ಇವಾಗ ನಾನು ಹೇಳಿದ್ನಲ್ಲಿ ಇಷ್ಟ ಐಟಮ್ಸು, ಇಷ್ಟು ಐಟಮ್ಸ್ನೂ ಎಂಟೈರ್ ವೀಕಕ್ಕೆ ಎಲ್ಲ ಐಟಮ್ಸ್ನು ನೀವು ಅಟ್ಲೀಸ್ಟ್ ಒಂದು ಸತಿ ಆದರೂ ತಿಂದಿರಬೇಕು ನೀವು. ಸೊ ಪ್ರತಿಯೊಂದು ಫ್ರೂಟು, ಪ್ರತಿಯೊಂದು ಆ್ಯಪಲು, ಸಾರಿ, ಪ್ರತಿಯೊಂದು ವೆಜಿಟೇಬಲು, ಸೊ ವೀಟು ಇದೆಲ್ಲನೂ ಸಹ, ಈ ಕಾಳು ಎಲ್ಲನೂ ಸಹ ಅಟ್ಲೀಸ್ಟ್ ಪರ್ ವೀಕ್ಗೆ ಒನ್ ಟೈಮ್ ಆದರೂ ನೀವು ತಿಂದಿರಬೇಕು. ಈ ರೀತಿ ನೀವು ಈ ಥರ ಒಂದು ಫುಡ್ ಡಯಟ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ವೆಯ್ಟ್ ಲಾಸ್, PCOD ಅನ್ನೋದು ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ನಿಮ್ಮನ್ನು ನೀವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ. ಸೊ ಡಲ್ ಆಗಬೇಡಿ, ಒಂದು ಹತ್ರ ಕೂರೋದು, ಸೊ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳಿ, ಇದೆಲ್ಲ ಮಾಡಿದ್ರೆ ನಮ್ಮಲ್ಲಿರೋ ಅಂಥ ಒಂದು PCOD ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಅಂತೂ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಆ್ಯಕ್ಟಿವ್ ಆಗಿರಿ, ಹೆಲ್ತಿ ಆಗಿರುವಂಥ ಒಂದು ಊಟ ತಿನ್ನಿ. ಸೊ ಖಂಡಿತವಾಗ್ಲೂ ನಿಮಗೆ PCOD ಅನ್ನೋದು ಕಂಟ್ರೋಲಿಗೆ ಬರುತ್ತೆ, ಜೊತೆಗೆ ವೆಯ್ಟ್ ಲಾಸ್ ಸಹ ಆಗುತ್ತೆ. ಸೊ ಈಗ ಏನೇನು ತಿನ್ನಬೇಕು ಅಂತ ಹೇಳಿದೆ, ಇವಾಗ ಏನೇನು ತಿನ್ನಬಾರ್ದು ಅಂತ ಹೇಳ್ತೀನಿ. ಸೊ ಏನೇನು ತಿನ್ನಬಾರ್ದು ನಾವು ಅಂತ ಅಂದರೆ, ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಏನು ತಿನ್ನಬಾರ್ದು ಅಂದರೆ ಶುಗರಿ ಐಟಮ್ಸ್ನ ನಾವು ತಿನ್ನಬಾರ್ದು, ಓಕೆನಾ? ಸೊ ಶುಗರಿ ಐಟಮ್ಸ್ನ ತಿನ್ನಬಾರ್ದು. ಚಿಪ್ಸು, ಬಿಸ್ಕೆಟು, ಜಾಸ್ತಿ ಸ್ವೀಟ್ ಇರುವಂಥ ಒಂದು ಫುಡ್ಡು, ಮತ್ತು ಬೇಕ್ ಮಾಡಿರ್ತಾರಲ್ವ, ಬೇಕ್ಡ್ ಮಾಡಿರ್ತಾರಲ್ವ ಫುಡ್ಡು, ಸೊ ಈ ರಸ್ಕು, ಜಾಸ್ತಿ ಮೈದಾ ಇರುವಂಥ ಒಂದು ಐಟಮ್ಸು, ಮತ್ತು so soft drinks, tobacco, alcohol, so ಇದನ್ನೆಲ್ಲದನ್ನು ನೀವು ಕಂಟ್ರೋಲ್ ಮಾಡ್ಕೊಬೇಕು. ಏನು ತಿಂದು ಮಾಡಿ ನೋಡಿ. ಸೊ ಯಾಕೆ ನಿಮಗೆ PCOD ಕಂಟ್ರೋಲಿಗೆ ಬರೋದಿಲ್ಲ ಅಂತ ನಾನು ಸಹ ನೋಡ್ತೀನಿ. ಸೊ ಹೇಳೋದಕ್ಕೆ ಹೋದ್ರೆ ತುಂಬಾ ಇದೆ. ಸೊ ತುಂಬ ಹೇಳಿ ವಿಡಿಯೋನ ಲೆಂತಿ ಮಾಡಿ ನಿಮಗೂ ಬೋರ್ ಮಾಡೋದು ಬೇಡ. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಯಾರೆಲ್ಲ PCODಯಿಂದ ಸಫರ್ ಆಗ್ತಾ ಇದ್ದಾರೆ, ಸೊ ಈ ಒಂದು ಸಿಂಪಲ್ ಡಯಟ್ನ ಫಾಲೋ ಮಾಡೋಕ್ಕೆ ಹೇಳಿ, ಖಂಡಿತವಾಗ್ಲೂ ಅವ್ರಿಗೆ ವೆಯ್ಟ್ ಲಾಸ್ ಅನ್ನೋ, ಸಾರಿ, PCOD ಅನ್ನೋದು ಆಗಿ ಜೊತೆಗೆ ವೆಯ್ಟ್ ಲಾಸು ಸಹ ಆಗುತ್ತೆ ಅಂತ ಹೇಳ್ತಾ, ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. So ಯಾರು ನನಗೆ ಕಮೆಂಟ್ ಮಾಡಿದ್ದೀರೋ, ಸೊ ಈ ವಿಡಿಯೋ ಯೂಸ್ಫುಲ್ ಅನಿಸ್ತಾ ನಿಮಗೆ ಅಂತ ಒಂದ್ಸತಿ ನನಗೆ ಕಮೆಂಟ್ ಮಾಡಿ. ಸೊ ಇನ್ ಕೇಸ್ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದಕ್ಕೂ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, so bye, take care.